ತುಂಬಾ ಜನ ಆಗಿರೋದ್ರಿಂದ ಈಗ ಮತ್ತೆ ಅವಕಾಶ ಸಿಗುತ್ತೆ ಅಂತ ಕಾದು ನೋಡ್ಬೇಕು. ಈ ಕ್ಷಣ ಬರ್ತಿರೋ breaking news, ಕಾರ್ಯಕಾರಿಣಿ ಸಭೆ ಶುರು. Breaking news. ಈ ಕ್ಷಣ ನೀವು ನೋಡ್ತಿರುವಂತಹ ಬೆಳವಣಿಗೆ ಎಕ್ಸಾಕ್ಟ್ಲಿ 11 ಗಂಟೆ ಆಯ್ತು. ನಿಗದಿಯಾದಂಗೆ CWC ಸದಸ್ಯರು ಇದೀಗ ಭಾಗಿಯಾಗಿದ್ದಾರೆ. AK Antony ಇದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರು ಈ ಸಭೆಯಲ್ಲಿ ಹಾಜರಿದ್ದಾರೆ. KC Venugopal ಹೆಸರಂತೂ ತುಂಬಾ ಸರಿ ಕೇಳಿರ್ತೀರಾ, ಅವರು ಕೂಡ ಇವತ್ತಿನ ಈ ಸಭೆಯಲ್ಲಿ ಹಾಜರಿದ್ದಾರೆ. ದೆಹಲಿಯಲ್ಲಿ ಕಾಂಗ್ರೆಸ್ನ ಕಾರ್ಯಕಾರಿಣಿ ಮೀಟಿಂಗ್ ಶುರುವಾಯಿತು, ಮಹತ್ತರ ಚರ್ಚೆ ಶುರುವಾಗ್ತಾ ಇದೆ. All India Congress Committee AICC ಅಧ್ಯಕ್ಷರ ಆಯ್ಕೆ ಬಗ್ಗೆ ಚರ್ಚೆ, ಅಭಿಪ್ರಾಯಗಳು ವ್ಯಕ್ತ ಆಗುತ್ತೆ. ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ, ಈಗಾಗಲೇ ಅವರು ಹಂಗಾಮಿ ಅಧ್ಯಕ್ಷರಾಗಿದ್ದಾರೆ, ಅವರ ನೇತೃತ್ವದಲ್ಲಿ ಈ ಸಭೆಯಲ್ಲಿ ಚರ್ಚೆ ಆಗುವ ಎಲ್ಲ ಲಕ್ಷಣಗಳಿದೆ. ಹಾಗಾಗಿ ಈ ಸಭೆಯಲ್ಲಿ ಸದಸ್ಯರು ಕೂಡ ಭಾಗಿಯಾಗಿದ್ದಾರೆ. ಅದು AK ಆಂಟನಿಯಿಂದ ಹಿಡಿದು ಪ್ರಿಯಾಂಕಾ ಗಾಂಧಿ ಅವರಿಂದ ಹಿಡಿದು ಹಲವಾರು ಜನ ಕಾಂಗ್ರೆಸ್ನ ಗಣ್ಯರು, KC Venugopal ಎಲ್ಲರೂ ಕೂಡ ಇವತ್ತಿನ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನೀವು ನೋಡ್ತಿದ್ದೀರಾ ಬೆಳವಣಿಗೆ. Priyanka addressing CWC meeting ನಾವು ಎಲ್ಲ ಘಟಾನುಘಟಿ ನಾಯಕರನ್ನ ನೋಡು, ಅಮರೀಂದರ್ ಸಿಂಗ್ ಇಂದ ಒಳಗೊಂಡು ಎಲ್ಲ ಘಟಾನುಘಟಿ ನಾಯಕರಲ್ಲಿ ಕೂತಿದ್ದಾರೆ. ವಿಜುವಲ್ಸ್ ಅಲ್ಲಿ ನನಗೆ ಕಂಡ ಹಾಗೆ ಅದನ್ನ ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ಮಾಡ್ತಿದ್ದೀವಿ. ನಿಮ್ಮ News 18 ಕನ್ನಡದ ಸ್ಕ್ರೀನಲ್ಲಿ, ಅಫ್ಕೋರ್ಸ್ CNN News 18, ನಮ್ಮ ನ್ಯಾಷನಲ್ ಚಾನೆಲ್ ನೆಟ್ವರ್ಕ್ 18 ಗ್ರೂಪ್, ಅಲ್ಲಿನ ಹಲವಾರು ದೃಶ್ಯಾವಳಿಗಳನ್ನು ಕೂಡ ಹಿಡಿದಿಟ್ಟುಕೊಡುವಂಥ ಕೆಲಸ ಮಾಡ್ತಿದ್ದೀವಿ ನಾವು. ಇವತ್ತಿನ ಮಹತ್ವದ ಚರ್ಚೆ ಅದು AICC ಅಧ್ಯಕ್ಷ ಸ್ಥಾನ ಯಾರಿಗೆ ಹೋಗಬೇಕು. ಹಂಗಾಮಿ ಅಧ್ಯಕ್ಷರಾಗಿ ಇದೀಗ ಸೋನಿಯಾ ಗಾಂಧಿ ಅವರಿದ್ದಾರೆ. 2019 ಆಗಸ್ಟ್ನಿಂದ, ಅಂದ್ರೆ ಮಗನ ನಂತರದಲ್ಲಿ ಮತ್ತೆ ಅವರ ತೆಕ್ಕೆಗೆ ಬಂತು. What next, ಮುಂದೇನು? ಹಂಗಾಮಿಯಾಗಿ ಅವರೇ ಮುಂದುವರಿತಾರಾ ಅಥವಾ ಈ ಸಂದರ್ಭದಲ್ಲಿ ಯಾರನ್ನಾರು ಆಯ್ಕೆ ಮಾಡುವಂತ ಪ್ರಕ್ರಿಯೆ ಇರುತ್ತಾ? ಆ ರೇಸ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾರೆ. ಅಂದ್ರೆ ಅವರನ್ನು ಒಳಗೊಂಡು ಒಂದು 6-7 ಜನರ ಹೆಸರು ಕೇಳಿಬಂದಿದೆ. ಸುದೀರ್ಘವಾಗಿ ಕಾಂಗ್ರೆಸ್ನ ಜೊತೆ ಒಡನಾಟ ಇಟ್ಟುಕೊಂಡವರು, ಅದರಲ್ಲಿ ಪ್ರಸ್ತುತ ಮುಖ್ಯಮಂತ್ರಿಯಾಗಿರೋರು, ಮಾಜಿ ಮುಖ್ಯಮಂತ್ರಿಯಾಗಿದ್ದವರು, ಪ್ರಸ್ತುತ ಸಂಸದರಾಗಿದ್ದವರು, ಮಾಜಿ ಸಂಸದರಾಗಿದ್ದವರು, ಜೊತೆಗೆ ಒಬ್ಬ ಯುವ ನಾಯಕ, ಈ ಎಲ್ಲ ಬೇರೆ ಬೇರೆ ಪ್ಯಾರಾಮೀಟರ್ಸ್ಗಳಲ್ಲಿ ಹಲವಾರು ಜನ ಕಾಂಗ್ರೆಸ್ನ ಘಟಾನುಘಟಿ ನಾಯಕರಿದ್ದಾರೆ. ಒಂದ್ ಕಡೆ ಅಧ್ಯಕ್ಷ ಸ್ಥಾನವನ್ನು ತೊರೆಯೋದಕ್ಕೆ ಸೋನಿಯಾ ಗಾಂಧಿ ಸಜ್ಜಾಗಿದ್ದಾರೆ. ಹಾಗಾಗೇನೆ ಹೊಸ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಅಥವಾ ಈ ಕ್ಷಣಕ್ಕೆ ಈಗಲೇ ಬೇಡ, ಒಂದು ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದೀವಿ, let's move on ಅಂತ ಅದೇ ಹಂಗಾಮಿ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತಾರಾ, ಅಥವಾ ಹೊಸ ಅಧ್ಯಕ್ಷ ಆಗಿ ಇನ್ಯಾರನ್ನ ಪ್ರಪೋಸ್ ಮಾಡ್ತಾರಾ, ಅಥವಾ ರಾಹುಲ್ ಗಾಂಧಿ ಅವರಿಗೆ ಮತ್ತೆ ತೆಕ್ಕೆಗೆ ಹೋಗುತ್ತಾ, ಅಥವಾ ಅವ್ರು ಡಿನೈನ್ ಮಾಡ್ತಾರಾ? ಎಲ್ಲ 1 1 2 3 4 ಅಂಶಗಳು ಇವತ್ತಿನ ಮೀಟಿಂಗ್ನ ಭಾಗವಾಗಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಕರ್ನಾಟಕದಿಂದ ಅಫ್ಕೋರ್ಸ್ ಪ್ರತಿಪಕ್ಷ